ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಒಂದು ಓಮಿನಿ ಗಾಡಿ ಸೇಲಿಗೆ ಬಂದು ವೀಕ್ಷಕರೇ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ದಾವೆ ಮತ್ತು ಇಂಜಿನ್ MP5 ಇರುತ್ತೆ ವೀಕ್ಷಕರೇ. ಓಕೆನಾ, ಕೇಳಿಸ್ಕೊಳ್ಳಿ, ಇಂಜಿನ್ MP5 ಸಿಗುತ್ತೆ. ಒಂದು ಕಡಿಮೆ ರೇಟಲ್ಲಿ ಯಾರಾದರೂ ಓಮಿನಿ ನೋಡ್ತಾ ಇದ್ದರೆ ಸಣ್ಣ ಪುಟ್ಟ ಕೆಲಸ ಇದೆ ವೀಕ್ಷಕರೇ. ಸೆಕೆಂಡ್ಸ್ ಕಡೆ ಮೇಲೆ ಸೆಕೆಂಡ್ಸಲ್ಲಿ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತವೆ. ಇದರಿಂದ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೂ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ. ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಮ್ಮೆ ಹುಡುಕ್ತಿದ್ರೆ ಅಂಥವ್ರಿಗೂ ಶೇರ್ ಮಾಡಿ, ನಿಮಗೆ ಸ್ವಲ್ಪ ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಮತ್ತು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರಿಗೆ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಕಳಿಸಿರೋದು ಓಮಿನಿಯಾ?
ಹಾಂ, ಓಮಿನಿ ಕಳ್ಸಿನಲ್ಲ ಸರ್.
ಓಕೆ, ಯಾವ್ದು ಮಾಡಲು?
ಅದು RC card ಒಂದು ಕಳ್ಸ್ತೀನಿ ಸರ್. ಅದು RC card ಅಲ್ಲಿ ಇದನ್ನು ಮಾಡ್ಸಕ್ಕೆ ಕೊಟ್ಟಿದ್ದೀನಿ ರೀ ನಾನು ಇನ್ಶೂರೆನ್ಸನ್ನು.
ಹಾಂ,
ಅಲ್ಲಿ ಇದೆ ರೀ ಅದು IT ಆಫೀಸ್ನ್ಯಾಗ. ಅದನ್ನು ನಿಮ್ಗೆ ಫೋಟೋ ಹೊಡ್ದು ಕಳ್ಸಂದೀನಿ ಸರ್, ಅವರಿಗೆ ಕಳಿಸ್ತೀನಿ ಅಂದಾರೆ ರೀ.
ಇನ್ಸೂರೆನ್ಸ್ ಮಾಡ್ಸಕ, ಪಾಸಿಂಗ್ ಮಾಡ್ಸಕ?
ಪಾಸಿಂಗ್ ಇನ್ಶೂರೆನ್ಸನ್ ಎರಡೂ ಮಾಡ್ಸಾಕತ್ತೀನಿ ಸರ್.
ಹಾಂ ಹಾಂ, ಹೊಸ್ದಾಗಾ?
ಹಾಂ, ಇಲ್ಲ ಸರ್, ಅದು ಅಂದ್ರೆ ಗಾಡಿ ತೊಗೊಂಡ್ರಿ ನಾ ರೀ ಪಾಸಿಂಗ್ ಮಾಡ್ಸಾಕತ್ತೀನಿ ರೀ ಈಗ ಹೊಳ್ಳಿ.
ಎಷ್ಟು, ಯಾವ ಮಾಡಲಿದು?
ಇದು 2004 ಸರ್.
2004?
ಹಾಂ ಸರ್.
ಹಾಂ ಹಾಂ, ಈ FC insurance ಮಾಡ್ಸಕ್ಕೆ ಕೊಟ್ಟಿದ್ದೀರಾ?
ಹಾಂ, ಮಾಡ್ಸಕ್ಕೆ ಕೊಟ್ಟಿದ್ದೀನಿ ಸರ್.
ಓಕೆ ಓಕೆ, ಎಷ್ಟು ಓಡಿದೆ ಗಾಡಿ?
ಅವ್ರು 13,000 ಹೇಳ್ಯಾರ ಸರ್.
ಹಾಂ.
ಅದು ಗಾಡಿ ಮೀಟ್ರು ಒಂದು ಅವಾಗ ಹೊಡ್ದು ಹಾಕಂದಿದ್ದೀನಿ ಸರ್, ಹೊಡ್ದು ಹಾಕಿಲ್ಲ ರೀ ಅವ್ರು ನನಗೆ.
ಹಾಂ.
ಅಂದ್ರೆ ಗಾಡಿ ಒಂದು ಸ್ವಲ್ಪ ಬಾಡಿಗೆ ಹೋಗಿತ್ತು ರೀ ಅದು.
ಹ್ಞೂ.
ಹೊಡ್ದು ಹಾಕಂದಿನಿ ಸರ, ಹೊಡ್ದು ಹಾಕ್ಲಿಲ್ಲ ರೀ ಅವ್ರು.
ನಿಮ್ಗೆ ಗೊತ್ತಿಲ್ಲ ಅಂದಾಜು ಎಷ್ಟು ಓಡಿದೆ ಅಂತ?
ಅಂದಾಜು ಒಂದು ಹೆಚ್ಚಾಗಿರ್ಬೇಕು ಸರ್ ಅದು ಒಂದು.
ಹ್ಞೂ.
ಅಷ್ಟೊಂದು ನನಗೂ ಇದಿಲ್ಲ, ಹೊಡ್ದು ಹಾಕಿದ್ರೆ ನಾ ಕೇಳ್ತೀನಿ ಸರ್ ಅವ್ರನ್ನ.
ಸರಿ ಸರಿ, ಆಯಿತು.
ಹಾಂ ಸರ್.
ಈಗ RTO ಆಫೀಸ್ನಾಗ ಇದಾವ, ಹೊಸ ಮಾಸ ಕೊಡ್ತೀರ ಎಲ್ಲ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸು?
ಹಾಂ, ಅದಾವೆ ಸರ್, ಎಲ್ಲ ಕಾಗದ ಪತ್ರ ಅದಾವೆ ಸರ್ ಗಾಡಿವು.
ಹಾಂ, ಅಂದರೆ ಈಗ ತಗೊಳ್ಳೋರಿಗೆ ಅಲ್ಲ, ತಗೊಳ್ಳೋರಿಗೆ ಈಗ ಹೊಸ ಡಾಕ್ಯುಮೆಂಟ್ಸು ಕೊಡ್ತೀರಾ ಫ್ರೆಶ್ ಆಗಿ?
ಅದು ಮಾಡ್ಸಕ್ಕೆ. ಹಾಂ ಸರ್, ಅವ್ರಿಗೆ ಏನೈತೆ ನೋಡಿರಿ, ಅದನ್ನ ಮಾಡಿಸೇ ನಾ ಕೊಡ್ತೀನಿ ರೀ.
ಓಕೆ, ಇದು ಟೈರೆಲ್ಲ?
ಹಾಂ, ಅದ್ರದ್ದು ಏನೈತೆ ಟೈರ್ ಕಂಡೀಷನ್ ಅದಾವೆ ಸರ್.
ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಈಗ ನನಗೆ ಅನ್ಸಿ ಮಟ್ಟಿಗೆ ಈಗ ಒಂದು 50 ಅದಾವೆ ಸರ್.
50% ಇದಾವೆ?
ಹಾಂ ಸರ್, ಅಂದ್ರೆ ಈಗ ಒಂದು ಹಾಕಿಸಿ ನಾನು ಒಂದು ವರ್ಷ ಮ್ಯಾಗ ಆತು ಸರ್.
ಹಾಂ.
ಒಂದು 50 ಹಿಂಗೆ 45 ಅದಾವೆ ಸರ್ ಈಗ.
ಓಕೆ ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ? 5 ಸೀಟ್ರಾ ಏನು 7 ಸೀಟ್ರಾ 8 ಸೀಟ್ರ್ ಬರುತ್ತಾ?
ಇದು ಇಲ್ಲ ಸರ್, ಇದು 8 ಸೀಟ್ ಐತಿ ಸರ್.
8 ಸೀಟ್ರಾ?
ಹಾಂ ಸರ್.
ಓಕೆ, ಇದು ಗ್ಯಾಸ್ ಏನಾದರೂ ಇದೆಯಾ ಅಥವಾ ಪ್ಯೂರ್ ಪೆಟ್ರೋಲಾ?
ಸರ್, ಪ್ಯೂರ್ ಪೆಟ್ರೋಲ್ ಹೊಡ್ಯಾತ್ತೀನಿ ಸರ್ ನಾನು. LPG ಐತಿ.
ಹಾಂ.
ಆದ್ರೆ LPG ತೆಗೆದು ನಾ ಟ್ಯಾಂಕ್ ಮನ್ಯಾಗ ಇಟ್ಟಿನಿ ಸರ್. ಯಾಕಂದ್ರೆ LPG ಭಾಳ ಯೂಸ್ ಮಾಡಿಲ್ಲ ಸರ್ ನಾನು.
ಹಾಂ.
ಹಾಂ, ಈಗ ನಾ ಏನಿದ್ರು ಗಾಡಿ ತೊಗೊಂಡು ಅನ್ಸಿಟ್ಟು ನಾ ಪೆಟ್ರೋಲ್ ಹೊಡ್ಯಾತ್ತೀನಿ ಸರ್.
ಹಾಂ ಹಾಂ ಹಾಂ.
ಹಾಂ, ಸ್ವಲ್ಪ ಸಣ್ಣ ಪುಟ್ಟ ಒಂದಿಟ್ಟು ಕ್ರ್ಯಾಚ್ ಅದಾವೆ ರೀ.
ಹ್ಞೂ.
ಅದು ಏನೈತಿ ತೊಗೊಳೋರು ಏನೈತಿ ಅದನ್ನು ಸ್ವಲ್ಪ ಪ್ಯಾಚರ್ಕ್ ಒಂದಿಟ್ಟು ಸಣ್ಣ ಪುಟ್ಟ ಮಾಡ್ಕೊಂಡ್ರೆ ಮುಗಿದೈತೆ ರೀ. ಒಂದಿಟ್ಟು ಕುಷನ್ ಏನೈತಿ ಹಿಂದ್ಗಡೆ ಸೀಟ್ ಒಂದಿಟ್ಟು ಕುಷನ್ ಅದನ್ನು ಹಾಕಿಸ್ಬೇಕು ರೀ ಸ್ವಲ್ಪ ಮ್ಯಾಗ ಅಷ್ಟೇ ಕವರ್.
ಹಾಂ.
ಮುಂದುಳ್ದೆಲ್ಲ ಚಲೋನ ಅದಾವೆ ಸರ್.
ಓಕೆ, ಈಗಂದರೆ ತಗೊಳ್ಳೋರಿಗೆ ಗ್ಯಾಸ್ ಟ್ಯಾಂಕು ಕೊಡ್ತೀರಾ ಜೊತೆಗೆ ಏನೋ ಕೇಳಿದರೆ?
ಈಗ ಅದು ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ ರೀ.
ಓಕೆ. ಏನು?
ಗ್ಯಾಸ್ ಟ್ಯಾಂಕು ಕೊಡ್ತೀನಿ ಸರ್.
ಹಾಂ, ಇದು ಇಂಜಿನ್ ಯಾವ್ದು ಬರುತ್ತೆ ಸರ್ ಇದು?
ಸರ್, ಇದು ಐತ್ರಿ MP5 engine.
MP5 ಇಂಜಿನಾ?
ಹಾಂ, MP5 engine ಐತೆ ಸರ್.
ಓಕೆ, ಟಾಪು ಬಂಪರ್ ಏನಾದರೂ ಇದಾವಾ?
ಬಂಪರ್ ಏನಿಲ್ಲ ಸರ್, ಅಲ್ಲಿ ಗಾಡಿ ಜೊತೆ ಏನು ಬಂದೈತೆ ಅದ ಐತೆ ಸರ್.
ಹ್ಞೂ ಹ್ಞೂ ಕ್ಯಾರಿಯರ್ ಇದೆ ಮೇಲೆ?
ಈಗ ಅವ್ರು ನಾ ತೊಗೊಂಡಾಗ ಅದು ಏನೈತೆ ಸರ್, ಅದು ಅದ ಐತ್ರಿ. ಯಾವುದು ಬಂಪರ್ನು ಹಾಕ್ಸಿಲ್ಲ, ಏನೂ ಹಾಕ್ಸಿಲ್ಲ ಸರ್ ನಾನು.
ಹಾಂ.
ಎವರೇಜ್ ಏನೈತೆ ಸರ್, ಒಂದು 18 ಹಿಂಗೆ 15 ಕೊಡುತ್ತೆ ಸರ್.
ಓಕೆ, ಗಾಡಿ ಏನು ರೀಪೇಂಟು ಆಕ್ಸಿಡೆಂಟಿಂಗ್ ಏನು ಆಗಿಲ್ಲಲ್ಲ?
ಏನೂ ಆಗಿಲ್ಲ ಸರ್.
ಓಕೆ, ಕಂಡೀಷನೆಲ್ಲ ಈಗ ರನ್ನಿಂಗ್ ಚೆನ್ನಾಗಿದೆಯಾ ಇಂಜಿನು?
ಹಾಂ, ಇಂಜನ್ ಚಲೋ ಐತೆ ಸರ್. ಇಂಜನ್ ಬಗ್ಗೆ ನಾ ಖಾತ್ರಿ ಕೊಡ್ತೀನಿ ರೀ.
ಹಾಂ. ಓಕೆ.
ಯಾಕಂದ್ರೆ ನನ್ನ ಕೈಯಾಗ ಗಾಡಿ ಐತೆ ಸರ್, ಈಗ 7 ವರ್ಷ ಆತು. ಅಂದ್ರೆ ನಾನು 800 ತೊಗೋಬೇಕಂತ ಮಾಡಿದ್ದೀನಿ ಗಾಡಿ,
ಹಾಂ.
ಅದಕ್ಕೆ ಕೊಡ ಹತ್ತಿದ್ದು ಸರ್ ನಾನು.
ಓಕೆ ಸರ್, ಎಲ್ಲಿರೋದು ಗಾಡಿದು?
ಸರ್, ಇಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಸರ್, ಕಮತಿ ಅಂತೇಳಿ.
ಹಾಂ, ಬಾಗಲಕೋಟೆ. ಯಾವುದು?
ಕಮತಿ ಸರ್.
ಕಮತಿ.
ಹಾಂ ಸರ್.
ಎಷ್ಟು ದೂರ ಆಗುತ್ತೆ ಬಾಗಲಕೋಟೆಯಿಂದ?
ಬಾಗಲಕೋಟೆಲಿದ್ದ ಒಂದು 35-40 ಆಗುತ್ತೆ ಸರ್.
ಹಾಂ ಹಾಂ, ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ, ನಾನು ಒಂದು 90,000 ಹೇಳ್ತಿದ್ದೀನಿ ಸರ.
ಹಾಂ.
ಹಂಗೆ ತೊಗೊಳಕ್ಕೆ ಏನ್ರಿ ಬಂದರೆ ಒಂದು 5,000 ಹಿಂಗೆ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಓಕೆ, 90,000 ಹೇಳ್ತಾ ಇದ್ದರೆ ಡಾಕ್ಯುಮೆಂಟ್ಸು ರನ್ನಿಂಗ್ ಕೊಡ್ತೀರಾ?
ಹಾಂ ಸರ್.
ಹಾಂ, ಓನರ್ ಎಷ್ಟಾಗಿದೆ ಹೇಳಿ ಗಾಡಿಗೆ?
ಸರ್, ಓನರ್ ನಾನು ಈಗ ನಾ ತೊಗೊಂಡವ 4ನೇ ಓನರ್ ಸರ್.
ನೀವೇ ನಾಲ್ಕನೇ ಓನರಾ?
ಹಾಂ, ಈಗ ತೊಗೊಳೋ ಏನೈತಿ 5ನೇ ಓನರ್ ಸರ್. ಮೊದಲ ಹೇಳ್ಬೇಕು, ಯಾಕಂದ್ರೆ ಹೇಳಾರ ಗಾಡಿನೂ ಕೊಡಕ್ಕೆ ಬರಲ್ಲ ರೀ ನಮಗೆ.
ಹಾಂ, ಓಕೆ, ಈಗ 90,000 ಹೇಳ್ತಿದ್ರೆ ಇನ್ನೂ ಕಡಿಮೆ ಆಗುತ್ತೆ ಅಲ್ಲಿ ಬಂದಾಗ.
ಹಾಂ ಸರ್, ಕಡಿಮೆ ಆಗತ್ತೆ ಸರ್.
Okay sir, contact number?
ಅದ್ರಾಗ ಏನೈತಿ ಇನ್ಸೂರೆನ್ಸ್ ಏನೈತಿ ನಾ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್. ಹೆಸ್ರಲ್ಲಿ ಏನೈತಿ ಅವ್ರು ಮಾಡ್ಕೋಬೇಕು ರೀ.
ಹಾಂ, ಅದು ಖಂಡಿತ ಮಾಡ್ಕೊಂತಾರೆ ಬಿಡಿರಿ, ನೀವು CC condition ನೀವು ಕೊಡ್ತೀರಾ?
ಹಾಂ, ನಾವು ಪಾಸಿಂಗ್ ಎಲ್ಲ ಮಾಡಿಸಿ ರೀ ಪಾಸಿಂಗ್ ಮಾಡಿಸಿ ಕೇಸಿ ಅದು ಡಾಕ್ಯುಮೆಂಟ್ಸ್ ಎಲ್ಲ ಹೊಸವು ಕೊಡ್ತೀನಿ ಸರ್ ನಾ.
ಹಾಂ, ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿರೋದು. ನಿಮ್ಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಒಂದ್ಸತಿ ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಈಗ ಸೆಕೆಂಡ್ಸ್ ಅಂದಮೇಲೆ ಸಣ್ಣ ಪುಟ್ಟ ಕೆಲಸ ಇದ್ದಿತ್ತ ವೀಕ್ಷಕರೇ. ಆದಷ್ಟು ಗಾಡಿ ಹೆಂಗಿದೆ ಅಂತೇಳಿ ಹತ್ರಕ್ಕೂ ನೋಡಿದ್ರೇ ಗೊತ್ತಾಗೋದು. ದಯವಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸನ್ನೇ ಫ್ರೆಶ್ ಕೊಡ್ತಾರೆ ವೀಕ್ಷಕರೇ. ಆ ಗಾಡಿ ಒಂದು ಕಂಡೀಷನ್ ನೋಡ್ಕೊಂಬಿಟ್ಟು ನೀವು ಆದಷ್ಟು ಅಲ್ಲೇ ಒಂದು ಕೂತು ವ್ಯವಹಾರವನ್ನು ಮಾಡಿಕೊಂಡ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದಂಥವ್ರಿಗೆ ಆದಷ್ಟು ಇನ್ನೂ ಸ್ವಲ್ಪ ರೇಟ್ ಕಡಿಮೆ ಮಾಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ ವೀಕ್ಷಕರೇ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ ದಯವಿಟ್ಟು, ನಾವು ರಿಸೀವ್ ಮಾಡೋದಿಲ್ಲ ವೀಕ್ಷಕರೇ. ಹಾಗಾಗಿ ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಗಾಡಿ ಸೇಲ್ಗಿದ್ರೂ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.